ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಒಬ್ಬರು ಯುವ ಮುಖಂಡರು ಹಾಗೂ ಭಾರತೀಯ ಜನತಾ ಪಕ್ಷದ Bidaraguppe Shakti ಕೇಂದ್ರದ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ನಾರಾಯಣ್ .ವಿ ಸರ್ ಅವರು ಹಾಗೂ ಇವರ ಧರ್ಮಪತ್ನಿಯವರಾದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದ ಶ್ರೀಮತಿ ಅನುಪಮಾ ಮೇಡಮ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಈ ದಂಪತಿಗಳಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಮೇಡಮ್ ನಮಸ್ಕಾರ. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ನಾನು ನಾರಾಯಣ್ ಅಂತ. ನಾವು ಸುಮಾರು ಒಂದು 18 ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಮಾಜ ಸೇವೆ ಅಂದರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ನಮ್ಮ ಗ್ರಾಮದ ಮತ್ತು ನಮ್ಮ ಸುತ್ತಮುತ್ತಲ ಗ್ರಾಮಕ್ಕೆ ಯಾವುದೇ ರೀತಿ ಸಮಸ್ಯೆ ಆದರೆ ನಾನು ಅಲ್ಲೋಗಿ ಸಮಸ್ಯೆನ ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ಮತ್ತು ನಮ್ಮನ್ನು ಜನ ಹಂಗೆ ಗುರುತಿಸ್ತಾ ಇದ್ರು, ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾನಪ್ಪ ಹುಡುಗ, ಚೆನ್ನಾಗಿ ಯಾವುದೇ ಸಮಸ್ಯೆ ಇಲ್ದಿರ ಎಲ್ರಿಗೂ ಮುಂದೆ ಕರ್ಕೊಂಡು ಹೋಗ್ತೇನೆ ಅಂತ ಭಾವಿಸ್ಕೊಂಡು ಎಲ್ರೂ ನಮ್ಮನ್ನ ಜೊತೆಯಲ್ಲಿ.
ಖಂಡಿತ ಮೇಡಮ್, ನಿಮ್ಮ ಒಂದು ಕಿರುಪರಿಚಯ ಕೊಡಿ ಮೇಡಮ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ಅನುಪಮ ಅಂತ. ನಾನು ಈಗ ಹಾಲಿ ಬಿದರಗುಪ್ಪೆ ಪಂಚಾಯತಿ ಅಧ್ಯಕ್ಷರಾಗಿದ್ದೀನಿ. ನನಗೆ ರಾಜಕೀಯದಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ನಮ್ಮ ಯಜಮಾನ್ರಿಗೆ ತುಂಬ ಆಸಕ್ತಿ ಇತ್ತು. ಅವ್ರ ಮೂಲಕ ನಾನು ರಾಜಕೀಯಕ್ಕೆ ಬಂದು ಈಗ ಸ್ವಲ್ಪ ಏನೋ ಸಮಾಜ ಸೇವೆಯಲ್ಲಿ ನಾನು ತೊಡ್ಕೊಂಡಿದ್ದೀನಿ ಅವ್ರ ಜೊತೆ ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಸರ್, ಈಗ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಾರೆ ಮೇಡಮ್. ತಾವು ಒಂದು ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು ನಿಮ್ಮ ಒಂದು ಕ್ಷೇತ್ರದಲ್ಲಿ, ನಿಮ್ಮ ಒಂದು ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಕೇಳ್ಮಟ್ಟಿದ್ದಕ್ಕೆ ನಿಮ್ಮ ಒಂದು ನೀವಿಬ್ಬರು ಸೇರ್ಕೊಂಡೇ ಕೆಲಸ ಮಾಡ್ತಿದ್ದೀರಾ ಅನ್ನಕ್ಕಂಥದ್ದು ಒಂದು ಮಾಹಿತಿ ಸಿಕ್ತು. ಈ ವಿಚಾರದಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಸಿದ್ದೀರಾ ಅಂತ ಹೇಳಕ್ ಬಯಸ್ತೀರಾ ಸರ್?
ನಾವು ಈ ನಮ್ಮ ಪಂಚಾಯಿತಿ ಮಟ್ಟಕ್ಕೆ ನಮಗೆ ಫಸ್ಟು ನನ್ನ ಗುರುತಿಸಿ ಬೆಳೆಸಿದ್ದು ನಮ್ಮ ಗುರುಗಳಾದ BG Anjanappa ಮತ್ತು ನಮ್ಮ ಅತ್ತಿಬೆಲೆ ಬಸವರಾಜಣ್ಣವರು. ಅವರು ನಮಗೆ ಕೆಲವೊಂದು ಮಾರ್ಗದರ್ಶನ ಮಾಡಿದರು, ರಾಜಕೀಯದಲ್ಲಿ ಯಾರಿಗೆ ಅಪೇಕ್ಷೆ ಆಸೆ ಯಾವುದೇ ಪಡಬಾರ್ದು ಅಂತ. ನಾವು ಅದೇ ರೀತಿಯಲ್ಲೇ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನಾವು ಈ ಪಂಚಾಯಿತಿ ಇದರಲ್ಲಿ ಬರಬೇಕು ಅಂತ ನಮ್ಮ ಪಂಚಾಯತಿ ಮಟ್ಟದ ಎಲ್ಲ ಹುಡುಗರು, ನಮ್ಮ ಗ್ರಾಮಸ್ಥರ ಹುಡುಗರೆಲ್ಲ, ನೀವು ಎಲ್ಲ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತೀಯ, ಆ ಕೆಲಸ ಮಾಡೋ ಪ್ರತಿಫಲ ನೀನು ಜನಕ್ಕೆಲ್ಲ ಪಂಚಾಯತಿ ಎಲ್ರಿಗೂ ತಲುಪಿಸ್ಬೇಕು ನೀನು ಅಂತೇಳಿ ನನ್ನ ಗುರುತಿಸಿ ಮಾಡಿಸಿದ್ದಾರೆ. ಮತ್ತು ನಮ್ಮ ಈ ಗ್ರಾಮದಲ್ಲಿ ಮೊದಲು ಯಾರೂ ಆಗಿರಲಿಲ್ಲ. ನಮ್ಮ ಪಂಚಾಯತಿ ಸ್ವಲ್ಪ ನಮ್ಮ ಗ್ರಾಮ ಮಟ್ಟಕ್ಕೆ ಜಾಸ್ತಿ ಹಿಂದುಳಿದಿತ್ತು. ಯಾವುದೇ ರೀತಿ ಸರ್ಕಾರಿ ಸೌಲಭ್ಯಗಳು ಒದಗಿಸ್ತಾ ಇರಲಿಲ್ಲ. ಅದಕ್ಕೆ ನಾವು ಮುಂದೆ ನಿಂತ್ಕೊಂಡು ಓಡಾಡಿ ಈಗ ಎಲ್ಲ ರೀತಿಯಾದಂಥ ಒಂದು ಗುಣಮಟ್ಟಕ್ಕೆ ನಾವು ತಂದು ಒಂದು ಪಂಚಾಯತಿನ ಮಾದರಿ ಪಂಚಾಯತಿ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ವಾರ್ಡ್ನೂ ಅಷ್ಟೇ.
ಸರ್, ಈಗ ಜನ ನಿಮಗೆ ಕೇಳದೆ ಇಲ್ಲಿ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಿಗೆ, ಅಧ್ಯಕ್ಷರಿಗೆ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪಗಳ ವ್ಯವಸ್ಥೆ, ಇದೊಂದು ಇಷ್ಟೇ ಕೇಳೋದು. ಇದೆಲ್ಲ ಏನು ಮೂಲಭೂತ ಸೌಕರ್ಯ ಇದೆ, ಏನು ಸರ್ಕಾರದಿಂದ ಬರ್ತಾ ಇದೆ ಅನುದಾನದಲ್ಲಿ, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಸರಿಯಾಗಿ ಕೊಟ್ಟಿದ್ದೀರಾ ಸರ್ ಎಲ್ರಿಗೂ ಜನರಿಗೆ?
ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನಂದರೆ ಈಗ ಅಪಾರ್ಟ್ಮೆಂಟ್ಸ್ ಜಾಸ್ತಿ ಆಗಿದ್ದರಿಂದ ಟ್ಯಾಕ್ಸ್ ಸ್ವಲ್ಪ ಕರೆಕ್ಟ್ ಜಾಸ್ತಿ ಆಗುತ್ತೆ. ಒಂದು ಒಂದು 5 ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಾ ಇದ್ದೀವಿ. ಇದರ ಅನುದಾನದಲ್ಲಿ ನಾವೀಗ ಕ್ರಿಯಾ ಯೋಜನೆ ಅಂತ ಒಂದು 2 ಕೋಟಿ ರೂಪಾಯಿ ಮಾಡಿದ್ವಿ. ಮತ್ತು ನಮಗೆ 15 ಫೈನಾನ್ಸಲ್ಲಿ ಒಂದು 50 ಲಕ್ಷ ರೂಪಾಯಿ ಅನುದಾನ ಬಂದಿತ್ತು. ಸಕ್ರಮ ಎಲ್ಲ ರೀತಿ ಎಲ್ಲ ಮೆಂಬರ್ಸ್ಗೂ ಸಮಾನವಾಗಿ ಮತ್ತು ಎಲ್ಲ ವಾರ್ಡ್ಗಳಿಗೂ ಖುದ್ದಾಗಿ ನಾವೇ ಹೋಗಿ ನೋಡಿ ಎಲ್ಲಿ ಕೆಲಸ ಆಗಬೇಕು, ಯಾವ ರೀತಿ ಕೆಲಸ ವಾರ್ಡ್ಗಳಲ್ಲಿ ಆಗಲಿಲ್ಲ ಅನ್ನೋದನ್ನೆಲ್ಲ ಗುರುತಿಸಿ ಅದನ್ನು ನಾವೇ ಮಾಡಿಸ್ತಾ ಇದ್ದೀವಿ. ನಮ್ಮ ಮೆಂಬರ್ಸು ಅಷ್ಟೇ 25 ಜನ ಇದ್ದಾರೆ. ಎಲ್ಲರೂ ನಾವೆಲ್ಲ ಒಟ್ಟಾಗೆ ಹೋಗಿ ಕೆಲಸ ಮಾಡಿಸ್ತಾ ಇದ್ದೀವಿ.
ಸರ್, ಕುಡಿಯ ನೀರಿನ ವ್ಯವಸ್ಥೆ ಮೊದಲು ಹೇಗಿತ್ತು, ತಾವು ಈ ವ್ಯವಸ್ಥೆಗೆ ಬಂದ ಮೇಲೆ ಇದಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಅನ್ನಕ್ಕಂಥದ್ದು ಹೇಳಿ ಸರ್.
ನಾವು ಈಗ ಕುಡಿಯೋ ನೀರಿಗೆ ಎಲ್ಲ ರೀತಿಯಲ್ಲೂ ಅಷ್ಟೇ, ಯಾಕಂದರೆ ಜನಕ್ಕೆ ಫಸ್ಟು ನಾವು ಪಂಚಾಯತಿ ಮಟ್ಟಕ್ಕೆ ಬಂದರೆ ನೀರು, ಚರಂಡಿ ವ್ಯವಸ್ಥೆ ಮತ್ತು ಬೀದಿ ದೀಪಗಳೇ ನಾವು ಪಂಚಾಯತಿನಲ್ಲಿ ಬೇಕಾದ ಮೂಲಭೂತ ಮೊದಲನೇ ಆದ್ಯತೆ ಇರೋದು. ನೀರಿಗೆ ನಾವು ತುಂಬ ಒತ್ತು ಕೊಟ್ಟಿದ್ವಿ. ಈಗ ಯಾವುದೇ ಸಮಸ್ಯೆ ಇಲ್ದಿರ ವಾರ್ಡಲ್ಲಿ 24 ಗಂಟೆಗೂ ನೀರು ಇದು ಬರ್ತಾ ಇದೆ.
ಕೇಂದ್ರ ಸರ್ಕಾರದ ಯೋಜನೆ ಏನಿದೆ ಜಲ ಜೀವನ್ ಮಿಷನ್ ಅಂತ, ಈ ಒಂದು ಕೆಲಸ ಕಾಮಗಾರಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ನಡೀತಾ ಇದೆ ಸರ್?
ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ 3 ಊರು ಕಂಪ್ಲೀಟ್ ಆಗಿದೆ. ನರಸಾಪುರ ಆಗಿದೆ, ಮಿಲ್ಕ್ ಫಾರಮ್ ಆಗಿದೆ, ಅರೇನೂರು ಆಗಿದೆ. ಈಗ ನಮ್ಮ ಬಿದರಗುಪ್ಪೆ ಬಿದರಗುಪ್ಪೆನಲ್ಲಿ 3 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಅದು ಮೊನ್ನೆ ಪೂಜೆ ಮಾಡಿದ್ದೀವಿ. ನಮ್ಮ ಮಲ್ಲೇನಹಳ್ಳಿ ಮತ್ತು ಜನತಾ ಕಾಲೋನಿನಲ್ಲೂ ಒಂದು 90 ಲಕ್ಷ ರೂಪಾಯಿದು ಕಾಮಗಾರಿ ಬಂದಿದೆ, ಅದನ್ನು ಮಾಡ್ತಾ ಇದ್ದೀವಿ.
ಇಂಡ್ಲಬೆಲೆನಲ್ಲಿ 2.5 ಕೋಟಿ ರೂಪಾಯಿದು ನಮ್ಮ JJM ವತಿಯಿಂದ ಬಂದಿದೆ, ಅಲ್ಲೂ ಕೆಲಸ ಮಾಡ್ತಾ ಇದೆ. ಚಿಕ್ಕನಹಳ್ಳಿ ನೀರು ಬರ್ತಾ ಇದೆ ಚಿಕ್ಕನಹಳ್ಳಿ ಗ್ರಾಮದಲ್ಲಿ, ಒಂದು ವರ್ಷ ಆಯಿತು ಅಲ್ಲಿ ಎಲ್ಲ ರೀತಿ ಮುಗ್ದಿದೆ ಕೆಲಸ ಅಲ್ಲಿ.
ಸರ್, ಇನ್ನೊಂದು ಕೇಂದ್ರ ಸರ್ಕಾರದ ಯೋಜನೆ ನರೇಗಾ ಅಂತ ಇದೆ. ಏನು ನರೇಗಾ ಏನು ಯೋಜನೆ ಇದೆ, ಸುಮಾರು ಬೆಂಗಳೂರು ಕಡೆ ಈ ಒಂದು ಯೋಜನೆ ಸರಿಯಾಗಿ ಉಪಯೋಗ ಆಗ್ತಿಲ್ಲ ಅನ್ನಕ್ಕಂಥದ್ದು ಕೆಲವೊಂದು ಚುನಾಯಿತ ಪ್ರತಿನಿಧಿ ಏನು ಆಯ್ಕೆಯಾಗಿದ್ದಾರೆ ಅವರ ಒಂದು ಅಭಿಪ್ರಾಯ ಇದೆ. ಇದು ನಿಮ್ಮ ಒಂದು ಭಾಗದಲ್ಲಿ ಏನಾದರೂ ಯೂಸ್ಫುಲ್ ಇದೆಯಾ? ಮತ್ತು ಯೂಸ್ಫುಲ್ ಇದ್ದರೆ ಏನು ಯೂಸ್ಫುಲ್ ಮಾಡ್ಕೊಂಡಿದ್ದೀರಾ ಸರ್? ಇದರಿಂದ ಏನು ಅನುಕೂಲ ಪಡ್ಕೊಂಡಿದ್ದೀರಾ?
ಎಲ್ಲ ನರೇಗಾ ಯೋಜನೆಯಲ್ಲಿ ಏನಂದರೆ ಈಗ ಮನೆ ಕಟ್ಟಡ ಕಟ್ಟೋದಕ್ಕೆ ಯೋಜನೆಗಳಿರುತ್ತೆ.
ಹ್ಮ್.
ಮತ್ತು ಈಗ ಈ ನಮ್ಮ ಕೆರೆ ಎರಡು ಇದೆ, ನಮ್ಮದು ದೊಡ್ಡ ಕೆರೆ ಒಂದಿದೆ ಮತ್ತು ನಮ್ಮ ಚಿಕ್ಕ ಕೆರೆ ಒಂದಿದೆ.
ಹ್ಮ್.
ಆ ಚಿಕ್ಕ ಕೆರೆನ ನಾವು ಯುನೈಟೆಡ್ ವೇ ಮತ್ತು L&T ಅವ್ರ ಸಹಾಯದಲ್ಲಿ ಒಂದು 2 ಕೋಟಿ ರೂಪಾಯಿ ಅನುದಾನದಲ್ಲಿ ನಾವು ಅದನ್ನು ಅಭಿವೃದ್ಧಿ ಪಡಿಸಿದ್ದೀವಿ.
ಹ್ಮ್. ಹ್ಮ್.
ಈಗ ಎಲ್ಲ ರೀತಿ ಸೌಲಭ್ಯ ಪಡ್ಕೊತಾ ಇದ್ದಾರೆ. ಈ ಕೆರೆಗಳಲ್ಲಿ ಮಣ್ಣು ಸ್ವಲ್ಪ ತೆಗೆಯೋದು, ಮತ್ತು ಅವ್ರ ಮನೆ ಇದ್ರ ಹತ್ರ ಬದುಗಳು ಕಟ್ಸ್ಕೊಳ್ಳೋದು, ಅವರ ಜಮೀನುಗಳಲ್ಲಿ ಬದು ಕಟ್ಸೋದಕ್ಕೂ ಇದರಲ್ಲಿದೆ, ನರೇಗಾ ಯೋಜನೆಯಲ್ಲೇ ಇರೋದು.
ಹ್ಮ್.
ಎಲ್ಲ ರೀತಿ ಸೌಲಭ್ಯಗಳು ಪಡ್ಕೊಳ್ತಾ ಇದ್ದಾರೆ. ಕೆಲವರು ಯಾಕಂದರೆ ಇಲ್ಲಿ ನಮ್ದೀಗ ಹಳ್ಳಿಗೂ ಸ್ವಲ್ಪ ಹೊಂದ್ಕೊಂಡಿದೆ, ಎಲ್ಲ ನಗರ ಪ್ರದೇಶ ಆಗ್ಬಿಟ್ಟಿದೆ.
ಹ್ಮ್. ಹ್ಮ್.
ಒಂದು 90 ಭಾಗ ನಗರ ಪ್ರದೇಶನೇ. ಈಗ ನಮ್ಮದು ವಾರ್ಡ್ ಬಂದು ಇಂಗ್ಲುಬೆಲೆ ಅಂತಿದೆ. ಇಂಗ್ಲುಬೆಲೆ ಫುಲ್ ಎಲ್ಲ ಅತ್ತಿಬೆಲೆ ವಾರ್ಡಲ್ಲೇ ಇರೋದು. ಅತ್ತಿಬೆಲೆ ಅರ್ಧ ನಮಗೆ ಇಂಗ್ಲುಬೆಲೆ ಗ್ರಾಮಕ್ಕೆ ಬರ್ತಾ ಇದೆ. ಇದರಿಂದ ಹೆಚ್ಚಿನ ಟ್ಯಾಕ್ಸು ಮತ್ತು ಇದ್ರ ಇರೋದ್ರಿಂದ ಪಂಚಾಯತಿನೂ ಮತ್ತೆ ಡೆವಲಪ್ಮೆಂಟ್ ಆಗಿದೆ. ಈ ನರೇಗಾ ಯೋಜನೆಯೂ ಅಷ್ಟೇ, ಎಲ್ಲ ಈಗ ಕೆಲಸ ಈ ಇಂಡಸ್ಟ್ರಿಯಲ್ ಜಾಸ್ತಿ ಇರೋದ್ರಿಂದ ಕೆಲಸಕ್ಕೆ ಹೋಗೋರು ಕೆಲವರು ನಮ್ಮ ಪಂಚಾಯತಿನಲ್ಲಿ ಏನು ಅಷ್ಟು ಉಪಯೋಗ ಮಾಡ್ಕೊತಾ ಇಲ್ಲ.
ಸರ್, ಖಂಡಿತ. ಮೇಡಮ್, ತಮಗೆ ಕೇಳೋದಾದರೆ ತಾವೊಬ್ಬರು ಮಹಿಳೆಯರಾಗಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಮಹಿಳೆಯರಿಗಾಗ್ಬೋದು, ನಿಮ್ಮ ಒಂದು ತಾಲೂಕಿನಾದ್ಯಂತ ಮಹಿಳೆಯರಿಗಾಗ್ಬೋದು, ತಾವು ಏನೆಲ್ಲ ಅನುಕೂಲಗಳು ಮಾಡಿಕೊಟ್ಟಿದ್ದೀರಿ?
ಮೊದಲು ಮಹಿಳೆಯರಿಗೆ ಫಸ್ಟ್ ಅವರು ಸಬಲೀಕರಣರಾಗಬೇಕು. ಅವರು ಸ್ವಂತ ದುಡಿಮೆಯಿಂದ ಒಂದು ವಿಶ್ವಾಸ ಇಟ್ಕೊಂಡಿರ್ಬೇಕು ಅವರು, ನಾನು ನನ್ನ ಕುಟುಂಬವನ್ನು ಪೋಷಿಸಬಲ್ಲೆ ಅನ್ನೋದು.
ಹ್ಮ್ ಹ್ಮ್
ಆ ರೀತಿಯಿಂದ ನಾವು ರೋಟ್ರಿ ಸಂಸ್ಥೆ ಜೊತೆ ಸೇರಿ ಎರಡು ಗುಂಪುಗಳಲ್ಲಿ ಟೈಲರಿಂಗ್ ಕ್ಲಾಸ್ಗಳನ್ನ ಅರೇಂಜ್ ಮಾಡಿಕೊಟ್ಟಿದ್ವಿ.
ಹ್ಮ್ ಹ್ಮ್
ಅವ್ರಿಗೆ ಬೇಕಾದಂಥ ಮೆಟೀರಿಯಲ್ಸ್ ಇರುತ್ತಲ್ಲ, ಅದನ್ನೆಲ್ಲ ರೋಟ್ರಿ ಕಡೆಯಿಂದಲೇ ಸಪ್ಲೈ ಮಾಡ್ತಾಯಿದ್ರು.
ಹ್ಮ್
ಆದರೂ ನಾವು ರೆಡಿ ಇದ್ವಿ ಅವ್ರಿಗೆ, ನಿಮ್ಗೆ ಯಾವ ಥರ ಎಲ್ಪ್ ಬೇಕಾದರೂ ನಾವು ಮಾಡ್ತೀವಿ ಅನ್ನೋ ರೀತೀಲಿ ಅವ್ರ ಜೊತೆ ಒಂದು ಸ್ವಲ್ಪ ಕನ್ವರ್ಸೇಷನೆಲ್ಲ ನಡೀತು.
ಹ್ಮ್ ಹ್ಮ್ ಹ್ಮ್
ಸರಿ ಅಂತ ಅದು 2 ಕ್ಲಾಸ್ ಮುಗಿಸಿದ್ದಾರೆ. ಈಗ ಮತ್ತೆ ಇನ್ನೂ ಎಲ್ಲೋ ಒಂದು ಥರ ಮಾಡಬೇಕು ಅಂತ ಹೇಳ್ತಾಯಿದ್ರು, ಬಿದರಗುಪ್ಪೆ ಅನಿಸುತ್ತೆ, ಅಲ್ಲಿ ಮಾಡ್ತೀವಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಮೇಡಮ್, ಮತ್ತೆ ಫ್ಯೂಚರಲ್ಲಿ ನೀವು ಮಹಿಳೆಯರಿಗೆ ಏನೆಲ್ಲ ಕಾರ್ಯಕ್ರಮಗಳು ಏನಾದರೂ ರೂಪಿಸಿಕೊಂಡು ಅವರಿಗೆ ಏನಾದರೂ ಒಂದು ಸರ್ಕಾರದ ಅನುದಾನದ ಕಡೆಯಿಂದ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಆಗಿರ್ಬೋದು, ಯಾವ ರೀತಿ ಸಪೋರ್ಟ್ ಮಾಡಕ್ಕೆ ತಯಾರಿದ್ದೀರಾ ಮೇಡಮ್?
ಮಹಿಳೆಯರಿಗೆ ಸಿಗಬೇಕಾದ ಎಲ್ಲ ಇದನ್ನು ನಾವು ಅವ್ರಿಗೆ ಕೊಡಿಸ್ಬೇಕು ಅನ್ನೋದೇ ಒಂದು ಆಲೋಚನೆ ಇದೆ.
ಹ್ಮ್
ಯಾಕಂದರೆ ಮಹಿಳೆಯರನ್ನ ಎಲ್ಲ ಕಡೆ ಸ್ವಲ್ಪ ಹಿಂದೆ ತಳ್ತಾರೆ.
ಹ್ಮ್
ಅಂದರೆ ನಮ್ಮ ಈಗಿರೋದ್ರಲ್ಲಿ ಮಹಿಳೆಯರಿಗೂ ಸಮಪಾಲು ಇದ್ದೇ ಇರುತ್ತೆ. ಆದ್ರೂ ಎಲ್ಲೋ ಒಂದು ಕಡೆ ಸ್ವಲ್ಪ ನೀವಿರಿ ನಾವು
ಹ್ಮ್ ಹ್ಮ್
ಏನು
ನೋಡ್ತೀವಿ ಅನ್ನೋದಿರುತ್ತಲ್ಲ, ಆ ಥರ ಬಿಟ್ಟು ಮಹಿಳೆಯರಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನೋದನ್ನ ಯಾವುದೇ ಒಂದು ಸರ್ಕಾರದಿಂದ ಬರೋ ಸವಲತ್ತನ್ನು ಅವ್ರಿಗೆ ಒದಗಿಸ್ಬೇಕು.
ಹ್ಮ್ ಹ್ಮ್.
ಮತ್ತು ಈಗ ಗೃಹಲಕ್ಷ್ಮಿ ಆ ಥರದ್ದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಖುದ್ದಾಗಿ ಪಂಚಾಯತಿಯಲ್ಲೇ ಕ್ಯಾಂಪ್ಗಳೆಲ್ಲ ಹಾಕಿಸಿ ಮಾಡಿಸಿದ್ದೀವಿ.
ಮೇಡಮ್, ಈಗ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ 25 ಮೆಂಬರ್ಸ್ ಇದ್ದಾರೆ ಸದಸ್ಯರು. ಇವರ ಒಂದು ಸಪೋರ್ಟ್ ಸಹಕಾರ, ನೀವು ಅಧ್ಯಕ್ಷರಾಗಿದ್ದೀರಲ್ಲ, ನಿಮಗೆಲ್ಲ ಸಹಕಾರ ಮಾಡಿ ಕೊಡ್ತಿದ್ದಾರಾ ಮೇಡಮ್?
ಹೌದು, ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ ಎಲ್ರೂ. ಅದೇ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸಕ್ಕೆ ಎಲ್ಲರೂ ಸಪೋರ್ಟ್ ಇದ್ದೇ ಇರುತ್ತೆ, ಆ ಥರ ಎಲ್ಲರೂ ಕೊಡ್ತಾ ಇದ್ದಾರೆ.
ಸರ್, ತಮಗೆ ಕೇಳೋದಾದ್ರೆ ಸುಮಾರು ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಆಗಿದೆ ನಿಮ್ಮ ಕಡೆಯಿಂದ. ಇನ್ನು ಮುಂದೆ ಇರುವಂಥ ಅವಧಿಯಲ್ಲಿ ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್? ಈ ಕೆಲಸವನ್ನು ನಾನು ಮಾಡಿಸ್ಬೇಕು ಅನ್ನೋಕ್ಕಂಥದ್ದು ಏನು ಆಲೋಚನೆ ಇದೆ ಸರ್ ಫ್ಯೂಚರಿಗೆ?
ಫ್ಯೂಚರಲ್ಲಿ ನಮ್ಮ ಪಂಚಾಯತಿ ಮಟ್ಟಕ್ಕೆ ಕಟ್ಟಡ ಇನ್ನೂ ಚೆನ್ನಾಗಿರೋ ಸುಸಜ್ಜಿತವಾದ ಕಟ್ಟಡ ಕಟ್ಟಬೇಕು ಅಂದ್ಕೊಂಡಿದ್ದೀವಿ ಪಂಚಾಯತಿ ಮಟ್ಟಕ್ಕೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಈ ಇದಕ್ಕೆ ಬರೋ ಇದರಲ್ಲಿ UGD ವ್ಯವಸ್ಥೆ ಮಾಡಬೇಕು ಅಂತ ತುಂಬ ಕನಸಿದೆ. UGD ಒಳಚರಂಡಿ ವ್ಯವಸ್ಥೆ ಮಾಡಬೇಕು ಅನ್ನೋದು ಅದಕ್ಕೆ ನಮ್ಮ ಸಂಬಂಧಪಟ್ಟ MLA ಮತ್ತು ನಮೀಗ ಹೊಸದಾಗಿ ಆಯ್ಕೆ ಆಗಿರುವಂಥ ನಮ್ಮ MP ಅವ್ರಿಗೂ ಮೊನ್ನೆ ಲೆಟರ್ ಕೊಟ್ಟಿದ್ದೀವಿ. ಅದನ್ನು ಸ್ವಲ್ಪ ಬೇಗ ನಮ್ಮ ಇನ್ನೂ 1.5 ವರ್ಷ ಕಾಲಾವಕಾಶ ಇದೆ, ಅಷ್ಟರೊಳಗೆ ಮಾಡಬೇಕು ಅಂತ ಯೋಚನೆ ಇದೆ.
ಸರ್, ಈಗ ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್, ಸರಿ ಸುಮಾರು ಒಂದು 15 ವರ್ಷಗಳಿಂದ. ಮೂರನೇ ಬಾರಿ ಆಯ್ಕೆಯಾಗಿರುವಂತಹ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ನಿಮ್ಮ ಅಭಿಮಾನ ಯಾವ ರೀತಿ ಇದೆ? ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ತಾವು?
ನಾವು ಮೂಲತಃ ಸಂಘ RSS ವತಿಯಿಂದ ಬಂದಿರೋರು. ನಾವು ನರೇಂದ್ರ ಮೋದಿ ಅವ್ರಿಗೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆದಾಗ ನಮ್ಮಷ್ಟು ಧನ್ಯವಂತರು ಯಾರೂ ಪಡ್ಕೊಂಡಿಲ್ಲ ಅನ್ಸುತ್ತೆ. ಯಾಕಂದರೆ ಇಡೀ ಭಾರತ ದೇಶದಲ್ಲಿ ನಮ್ಮ ನರೇಂದ್ರ ಮೋದಿ ಅವ್ರನ್ನ ಯಾರೇ ಆಗಲಿ ಅಜಾತಶತ್ರು ಅವರು, ಯಾರೂ ಅವ್ರನ್ನ ದ್ವೇಷ ಮಾಡೋಕ್ಕಾಗಲ್ಲ. ಒಂದಲ್ಲ ಒಂದು ರೀತಿ ಅವರು ಪಡ್ಕೊಂಡೇ ಇರ್ತಾರೆ, ಏನೋ ಒಂದು ಅವರ ಕಾರ್ಯಕ್ರಮಗಳು ಪಡ್ಕೊಂಡೇ ಇರ್ತಾರೆ. ನರೇಂದ್ರ ಮೋದಿಯವರು ಅಂದರೆ ನಮಗೆ ನಮ್ಮ ತಂದೆ ತಾಯಿ ಸಮಾನ. ಯಾಕೆ ಅಂದರೆ ನಾವು ಬೆಳೆದು ಬಂದ ರೀತಿಯಲ್ಲಿ ನಾವು ನೋಡಿದಾಗ ತಂದೆ ತಾಯಿ ಯಾವ ಥರ ನಾವು ಪ್ರೀತಿ ಮಾಡ್ತೀವಿ, ಯಾವ ಥರ ನಾವು ನಮ್ಮನ್ನು ಪೋಷಣೆ ಮಾಡಿರ್ತಾರೋ ಆ ಥರ ನಾವು ಅವರು ನಮ್ಮನ್ನು ನಮ್ಮ BJP ಕಾರ್ಯಕರ್ತರೇ ಆಗಲಿ ಇದ್ರೇ ಆಗಲಿ ನರೇಂದ್ರ ಮೋದಿ ಅವರು ತುಂಬ ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ದಾರೆ. ಆ ಉದ್ದೇಶದಿಂದ ಅವರು ಮೂರನೇ ಬಾರಿ ಆಗಿದ್ದಕ್ಕೆ ತುಂಬ ಸಂತೋಷ ಆಗಿದೆ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮಗೆ ಈ ಬಾರಿ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆ ಆಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ನಾವು ಎಲೆಕ್ಷನ್ಗೆ ಬಂದಾಗ ಒಂದು ಮಾತು ಕೊಟ್ಟಿದ್ವಿ ಜನಗಳಿಗೆ, ನನ್ನ ಕಡೆಯಿಂದ ನೀವು ನನ್ನ ಎಲ್ಲ ಒಳ್ಳೇದೇ ಮಾಡ್ತೀವಿ ಹೊರತು ಕೆಟ್ಟದಂತೂ ಯಾರಿಗೂ ಜನಕ್ಕೆ ಮಾಡಲ್ಲ ಅಂದ್ಬಿಟ್ಟು. ಮತ್ತು ನಮ್ಮ ಜನ ನಮ್ಮನ್ನು ಯಾವ ಥರ ಗುರುತಿಸಿದ್ರು ಅಂದರೆ, ಒಂದು ಚಿಕ್ಕ ಹುಡುಗ ಒಂದು ಬೆಳೆದು ಬಂದ ರೀತಿ, ಯಾವುದೇ ರೀತಿ ಆ ಹುಡುಗ ತಪ್ಪು ಸರಿ ತಪ್ಪು ಅಂದಿರ ಎಲ್ಲರನ್ನೂ ಒಂದೇ ಒಟ್ಟಾಗೆ ನೋಡಿ, ಎಲ್ಲ ಜಾತಿನೇ ಆಗಲಿ ಜಾತಿ ಭೇದ ಭಾವ ಯಾವುದೇ ಇಲ್ದಿರ ನಮ್ಮ ಇದರಲ್ಲಿ ಬೆಳೆದು ಬಂದಿದ್ದಾನೆ. ಆ ಹುಡುಗನಿಗೆ ನಾವು ಇವತ್ತೇನಾದರೂ ಜನಕ್ಕೆ ನನಗೆ ಆ ಹುಡುಗನ ಗೆಲ್ಲಿಸಿದ್ರೆ ಜನ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ತಿಳ್ಕೊಂಡು ಅವರೆಲ್ಲ ಓಟ್ ಹಾಕಿದ್ರು.
ಹ್ಮ್
ಇದನ್ನ ನಾನು ಇವತ್ತಿನವರೆಗೂ ಯಾರಿಗೂ ಜಾತಿ ಭೇದ ಮಾಡ್ದಿರಾನೆ ನಾವು ನಡ್ಕೊಂಡು ಬಂದಿದ್ದೀನಿ.
ಹ್ಮ್
ಮತ್ತು ಜನಕ್ಕೆ ಅವರು ಕೊಟ್ಟ ನಾನು ಕೊಟ್ಟಿರೋ ಆಶ್ವಾಸನೆಯನ್ನು ನಾನು ಈಡೇರಿಸಿದ್ದೀನಿ. ಯಾವುದೇ ರೀತಿಯೂ ಅಷ್ಟೇ ಅವ್ರಿಗೆ ನನ್ನಿಂದ ಕೆಟ್ಟ ಕೆಲಸ ಆಗಲಿಲ್ಲ.
ಹ್ಮ್
ಮತ್ತು ನಮ್ಮ ಪಂಚಾಯಿತಿನಲ್ಲಿ ಇದನ್ನೇ ಅಳವಡಿಸ್ಕೊಂಡಿದ್ದೀನಿ ನಾನು.
ಹ್ಮ್.
ಪಂಚಾಯಿತಿ ಈಗ ನಮ್ಮ ವಾರ್ಡನ್ನ ನಾನು ಫಸ್ಟ್ ಗೆಲ್ಲಬೇಕು ಅಂದರೆ ನಾನು ಏನು ಮಾಡಿದ್ದೀನೋ ಅದನ್ನೇ ಈ ಪಂಚಾಯಿತಿನಲ್ಲೂ ಅಷ್ಟೇ ಅದನ್ನೇ ಅಳವಡಿಕೆ ಮಾಡಿಕೊಂಡು ನಾವು ಯಾವುದೇ ರೀತಿ ಇಲ್ದಿರ ಚೆನ್ನಾಗಿ ಉತ್ತಮವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಯಾರಿಗೂ ಮತ್ತೆ ತೊಂದರೆ ಕೊಡ್ತಾ ಇಲ್ಲ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com at social media ಪರವಾಗಿ ನೀವಿಬ್ಬರಿಗೂ ಧನ್ಯವಾದಗಳು.
ಸರಿ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಬಿಜೆಪಿ ಮುಖಂಡರು ಹಾಗೂ ಇವರ ಧರ್ಮಪತ್ನಿಯರಾದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಾರಾಯಣ್ .ವಿ ಸರ್ ಹಾಗೂ ಅನುಪಮಾ ಮೇಡಮ್ ಅವರು. ಇವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ನಮಸ್ಕಾರ.